ಆಯಿತಾ? ಹಾಯ್, ಬೆಣ್ಣೆ ಕರಗಿಸೋದು ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು. ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಹುರಿದು ಪೌಡ್ರು ಮಾಡಿ ಅದಕ್ಕೆ ಸ್ವಲ್ಪ ಮೆಣಸು, ಉಪ್ಪು, ಅರಿಶಿನ, ಒಂದು ವೀಳ್ಯದೆಲೆ ಇದ್ದರೆ ಹಾಕ್ತಾಯಿದ್ರು, ಕರಿಬೇವಿನ ಸೊಪ್ಪು. ಇದು ಹಾಕಿ ಕರಗಿಸಿ ಬೆಣ್ಣೆನ ಎತ್ತಿಟ್ಕೋತಾ ಇದ್ವಿ. ಅದ್ರ ಸೋಸಿದ ಮೇಲೆ ಕೆಳಗಡೆ ಉಳಿಯುತ್ತಲ್ಲ ಇದು ಜೀರಿಗೆ ಮೆಂತ್ಯ, ಅದರಲ್ಲಿ ಕಡೆಗೆ ಸ್ವಲ್ಪ ವೈಟ್ ರೈಸ್ ಹಾಕ್ಕೊಂಡು ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ನಾನು ಅದು ಕರಗ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಬಾರು ಟೂ ಫಿಫ್ಟಿ ಗ್ರಾಮ್ಸ್ ಇದೆ, ಕಾಲು ಕೆ ಜಿ ಬೆಣ್ಣೆ ಅಂದರೆ ಇದು ಮುಕ್ಕಾಲು ಕೆ ಜಿ ಬೆಣ್ಣೆ ಇದೆ. ಸೊ ಇದನ್ನು ಕರ್ಗಕ್ಕೆ ಇಟ್ಬಿಟ್ಟು ನಾನು ಮಸಾಲೆ ಅದು ಪೌಡ್ರು ಮಾ ಹುರ್ಕೊಂಡು ಪೌಡ್ರು ಮಾಡ್ಕೊಳ್ಳೋದು ತೋರಿಸ್ತೀನಿ. ಸೊ ಅರ್ಧ ಸ್ಪೂನು ಮೆಂತ್ಯ ಈ ಸ್ಪೂನಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಕೆಂಪಗಾಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ಅದನ್ನು ಕುಟಾಣಿಲಿ ಕುಟ್ಕೋತೀನಿ. ಜೀರಿಗೆ ಇಷ್ಟು ತೊಗೊಂಡಿದ್ದೀನಿ ಈ ಸ್ಪೂನಲ್ಲಿ, ಒಂದು ಸ್ಪೂನ್ ಜೀರಿಗೆ. ಇದನ್ನು ಗಮ್ ಅನ್ನೋ ಥರ ಹುರ್ಕೊಂಡು ಕುಟಾಣಿಲಿ ಮೆಂತ್ಯ ಜೀರಿಗೆನ ತುಂಬ ನೈಸು ಅಲ್ಲ, ತುಂಬ ತರಿನೂ ಅಲ್ಲ, ಮೀಡಿಯಮ್ ಇದಕ್ಕೆ ಪೌಡ್ರ್ ಕುಟಾಣಿ ಕುಟ್ಕೋತೀನಿ. ಕುಟ್ಕೊಂಡು ಇಲ್ಲಿ ಬೆಣ್ಣೆ ಕರ್ಗಕ್ಕೆ ಇಟ್ಟಿದ್ದೀನಿ. ಅದು ಕರಗ್ತಾ ಇರತ್ತೆ, ನಾವು ಕುಟ್ಕೊಂಡು ಅದಕ್ಕೆ ಹಾಕ್ಬೋದು. ಸೊ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ಜೀರಿಗೆ ಮತ್ತು ಮೆಂತ್ಯ. ಮೆಣಸು ಇಷ್ಟು ತೊಗೊಂಡಿದ್ದೀನಿ, ಮೆಣಸು ಇಷ್ಟು ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಮೆಣಸು ಇದಕ್ಕೆ ಹಾಕ್ತೀನಿ, ಅದು ಶೀತ ಹೊಡೀಲಿ ಅಂತ.
ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ತಾ ಇದ್ದೀನಿ. ಫ್ರೆಶ್ ಕರ್ಬೇವಿನ ಸೊಪ್ಪು ಇದ್ದರೆ ಒಳ್ಳೆಯದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕಿದ್ದೀನಿ. ಇದಕ್ಕೆ ಅರ್ಧ ಸ್ಪೂನ್, ಇದೇ ಸ್ಪೂನಲ್ಲಿ ಜೀರಿಗೆ ಮೆಂತ್ಯದ ಅದರಲ್ಲಿ ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ.
ಸೊ ಇವಾಗ ಒಂದು ಸಲ ಹಿಂಗೆ ಮಿಕ್ಸ್ ಕೊಡ್ತೀನಿ, ಅದು ಮಸಾಲೆ ಎಲ್ಲ ಇದಾಗಬೇಕು ಅಂತ. ಇದಕ್ಕೆ ಏನಂದರೆ ವೀಳ್ಯದೆಲೆ ಕೊನೆಯಲ್ಲಿ ಅದು ಸ್ವಲ್ಪ ಇದು ನೊರೆ ಎಲ್ಲ ಕಡಿಮೆ ಆಗಬೇಕು. ಈ ನೊರೆ ಎಲ್ಲ ಕಡಿಮೆ ಆದಮೇಲೆ ನೀರೆಲ್ಲ ಇವಾಪ್ರೇಟ್ ಆಗಿರುತ್ತೆ, ಆಗ ಬೆಣ್ಣೆ ಒಂದು ಹದಕ್ಕೆ ಕರಗಿ ಇದಾಗಿರುತ್ತೆ. ಸೊ ಅದನ್ನು ತೋರಿಸ್ತೀನಿ ನಾನು. ಸೊ ಈಗ ಕುದಿಯಕ್ಕೆ ಬಿಡಿ. ಸೊ ಜೀರಿಗೆ ಮೆಣಸು, ಮ ಜೀರಿಗೆ ಮೆಂತ್ಯ ಪೌಡ್ರು, ಮೆಣಸು ನಾಲ್ಕು ಕಾಳು, ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಬೇಕು. ಇವಾಗ ಹಾಕ್ತೀನಿ.
ಅದೇ ಸ್ಪೂನಲ್ಲಿ ಅರ್ಧ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಸೊ ಜಸ್ಟು ಮಿಕ್ಸ್ ಆಗಲಿ ಅಂತ ಎಲ್ಲ ಇದು ಮಾಡ್ತಾಯಿದ್ದೀನಿ. ಸೊ ಇದು ಏನಂದರೆ ಇದು ಈ ನೊರೆ ಎಲ್ಲ ಕಡಿಮೆ ಆಗಬೇಕು. ಈ ನೊರೆ ಕಡಿಮೆ ಆದಾಗ ತುಪ್ಪ ಮರಳು ಮರಳಾಗಿ ಬರುತ್ತೆ. ಸೊ ಇದರಲ್ಲಿ ಟೇಸ್ಟಿ ಅಂತ ಅನ್ಸಿದ್ರೆ ಇದು ಕರ್ಗದ ಮೇಲೆ ನೊರೆ ಎಲ್ಲ ಹೋದ್ಮೇಲೆ ಬೆಣ್ಣೆ ಆಗುತ್ತೆ. ಬಿಟ್ಬಿಡ್ಬೇಕು ಒಂದು ಹತ್ತು ನಿಮಿಷ, ಫುಲ್ಲು ಎಲ್ಲ ತಳುಕ್ ಹೊಟ್ಟೋಗುತ್ತೆ ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ. ಸೊ ಹಾಗೆ ಮೇಲೆ ಅದನ್ನು ಒಂದು ಏರ್ ಟೈಟ್ ಬಾಟ್ಲಿಗೂ, ನಾನು ಸ್ಟೀಲ್ ಬಟ್ಲು ಅದು ಕ್ಲೋ ಲಿಡ್ ಇದೆ, ಅದಕ್ಕೆ ಹಾಕೋತೀನಿ. ತುಪ್ಪ ಅದರಲ್ಲೇ ಹಾಕ್ಕೊಳ್ಳೋದು ನಾನು. ಇದು ಆರದ ಮೇಲೆ ಆರದ ಮೇಲೆ ಅದು ಕೆಳಗಡೆ ಉಳಿಯುತ್ತಲ್ಲ ಮೆಣಸು, ಮೆಂತ್ಯ, ಜೀರಿಗೆ, ಅದರಲ್ಲಿ ರೈಸ್ ಕಲಿಸ್ಕೊಂಡ್ರೆ ತಿಂದರೆ ಸ್ವರ್ಗಕ್ಕೆ ಎರಡೇ ಗೇಣು. ಅದು ತಿಂದ್ರೇ ಗೊತ್ತಾಗತ್ತೆ. ತುಪ್ಪ ಇಷ್ಟ ಆಗೋರ್ಗೆ ಅದು ತುಂಬ ಇಷ್ಟ ಆಗತ್ತೆ. ಅದು ತೋರಿಸ್ತೀನಿ ನೆಕ್ಸ್ಟ್ ಇದಾದಮೇಲೆ. ಸೊ ತುಪ್ಪ ಈ ಲೆವೆಲಿಗೆ ಬಂದಿದೆ ಈಗ. ಅದರಲ್ಲಿ ಇನ್ನೂ ಅದು ನೊರೆ ಇನ್ನೂ ಕಡಿಮೆ ಆಗಬೇಕು. ಅದು ಚುರ್ರ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಆ ನೊರೆ ಎಲ್ಲ ಇದ್ದಾಗ ಚುರ್ರ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಸೊ ಆ ಸೌಂಡೆಲ್ಲ ಕಡಿಮೆ ಆಗಿದೆ ಅಂದಾಗ ನೊರೆ ಫುಲ್ಲು ಹೋಗಿರುತ್ತೆ. ಆವಾಗ ಆಫ್ ಮಾಡ್ಕೊಬೇಕು. ಆವಾಗ ಮರಳು ಮರಳಾಗಿ ಬರತ್ತೆ ತುಪ್ಪ. ಹ್ಞೂ ಸೊ ಈಗ ಏನಾಗಿದೆ, ಆ ಟ್ರಾನ್ಸ್ಪರೆಂಟ್ ಸೌಂಡ್ ಹೋಗಿ ಹಾಲು ಉಬ್ಬೋ ಥರ ಅದು ಉಬ್ಕೊಂಡು ಈ ಥರ ನೊರೆ ಈ ಥರ ನೊರೆ ಬರುತ್ತೆ. ಅವಾಗ ಬೆಣ್ಣೆ ಪರ್ಫೆಕ್ಟಾಗಿ ಆಗಿರುತ್ತೆ. ಈಗ ಆಫ್ ಮಾಡಿದ್ದೀನಿ, ಒಂದು ಹತ್ತು ನಿಮಿಷ ಕೂಲ್ ಆಗಕ್ಕೆ ಬಿಡ್ತೀನಿ. ಈ ಮೇಲ್ಗಡೆ ಇರೋ ನೊರೆ ಎಲ್ಲ ಹೊಟ್ಟೋಗುತ್ತೆ, ತೆಳ್ಳಗೆ ಟ್ರಾನ್ಸ್ಪರೆಂಟ್ ಆಗುತ್ತೆ. ಕೆಳಗಡೆ ತಳದಲ್ಲಿ ಜೀರಿಗೆ, ಮೆಂತ್ಯ, ಮೆಣಸೆಲ್ಲ ಇರುತ್ತೆ. ಸೊ ಆವಾಗ ಅದನ್ನು ಪಾತ್ರೆಗೆ ಹಾಕಿ ಇಟ್ಕೋತೀನಿ. ಇವಾಗ ನೋಡಿ ಅಲ್ಲಿ ಅಲ್ಲಿ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಆ ಮೇಲ್ಗಡೆ ಇರೋ ನೊರೆ ಎಲ್ಲ ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಸೊ ಈಗ ಇದು ಪರ್ಫೆಕ್ಟ್ ಟೆಕ್ಸ್ಚರ್ ಬರುತ್ತೆ, ಮರುಮರಳಾಗಿ ತುಪ್ಪ. ಸೊ ಬೆಣ್ಣೆ ಫುಲ್ಲು ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗಿದೆ. ಇದನ್ನು ಬೌಲ್ಗೆ ಹಾಕಿ ಎತ್ ಎತ್ತಿಡ್ತೀನಿ. ಸೊ ಇಲ್ಲಿ ಅದು ಕೆಳಗಡೆ ಹೇಳಿದ್ನಲ್ಲ, ಜೀರಿಗೆ, ಮೆಂತ್ಯ, ಮೆಣಸು ಈ ಥರ ಇರುತ್ತೆ. ಇದಕ್ಕೆ ವೈಟ್ ರೈಸ್ ಕಲಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಿಸಿ ಅನ್ನ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನಬೇಕು. ತುಪ್ಪ ಇಷ್ಟ ಆದವ್ರಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ನೋಡಿ, ಟ್ರೈ ಮಾಡಿ.